ಸರಿಯಾಗ್ಲಿಲ್ಲ, ಸರಿಯಾಗ್ಲಿಲ್ಲ. ಕೆಳಗಿಂದ ಮೇಲಲ್ಲ, ಮೇಲಿಂದ ಕೆಳಗೆ.
ಬಾ,
ಇದು ದನ ಮೇಯ್ತಿದ್ಯಾ?
ನಾವು ಎಲ್ಲಿ ಬಂದಿದ್ದೇವಾ
ಇದು ನಿನ್ನ ಹೆಂಡತಿ ಮನೆ ಹೌದಾ ಕೃಷ್ಣಯ್ಯ?
ನೋಡಿಯಾ?
ನನಗೊಂದು ರೀತಿ ಅನುಮಾನವೇ.
ಹಾ, ಹೆಂಗಸರಿರುವ ಮನೆಯಲ್ಲಿ ಹೀಗಿರ್ತದ?
ಹಾ, ಇದು ಒಳ್ಳೆ ಕಸ ತೊಟ್ಟಿ ಇದ್ದಾಗ ಉಂಟು.
ಪಾತ್ರೆ ಪಗಡೆಗಳೆಲ್ಲ ಅಲ್ಲಲ್ಲಿ, ಅಂಗಳದಲ್ಲಿ ಹಾಕಿದ ರಂಗವಲ್ಲಿ ಮನೆಯ ಮಂಗಳಾಂಗಿಯ ಶೀಲ ಸಂಸ್ಕಾರವನ್ನು ಸೂಚಿಸ್ತವೆ.
ಹೌದೌದು. ಹಾ, ಇದು ಯಾವುದು ಕಾಣಿಸ್ತಿಲ್ಲ.
ರಂಗವಲ್ಲಿ ಹಾಕ್ಲೇ ಇಲ್ಲ ಅಲ್ವಾ?
ಅದೆಲ್ಲ ಶೈಲಿ. ಇಷ್ಟು ವರ್ಷ ನನ್ನ ಹೆಂಡತಿ ನಿಮ್ಮ ಮನೇಲಿದ್ದಾಳೆ.
ಹೌದು,
ನನ್ನ ಹೆಂಡತಿ ಇಷ್ಟು ದಿನಕ್ಕೆ ಇಷ್ಟಿಷ್ಟು ತಗೊಳ್ತಾಳೆ.
ಹೌದಪ್ಪ.
ಬೆಳಿಗ್ಗೆ ಎದ್ದವಳು ಒಂದಿಷ್ಟು ಸಗಣಿ ಹಾಕ್ಲಿಕ್ಕೆ ಆಗುದಿಲ್ವ ಕೃಷ್ಣಯ್ಯ?
ಸಗಣಿ ಹಾಕ್ಲಿಕ್ಕೆ ಅವಳು ಅದೆಂತ ದನವ?
ಅಲ್ವಾ?
ಸಗಣಿ ಹಾಕೋದಲ್ಲ, ಸಗಣಿ ಸಾರಿಸುವುದು.
ಹಾ, ಸಾಕ್ಲಿಕ್ಕೆ ಆಗುದಿಲ್ವಾ?
ಅಷ್ಟು ಮಾಡಲಿಲ್ಲ.
ಏನು ಮಾಡ್ಲಿಲ್ಲ.
ಹಾ ಹಾ, ಯಾಕಿರ್ಬೋದು?
ಯಾಕೆ ಕೃಷ್ಣಯ್ಯ?
ಏನೇ ಇದ್ರು ನಮಗೆ ಗೊತ್ತಾಗ್ಬೇಕು ಬೇಡವಾ?
ಹೌದು,
ನಾವು ಎಲ್ಲಿ ಬಂದಿದ್ದೇವೆ?
ಬಾಗಿಲು ಹಾಕಿದೆ.
ಹೌದು, ಮಾರಿಗುಡಿ ಬಂದಿದ್ದೇವೆ ಆಗ.
ಇಷ್ಟು ದಿವಸ ಅಲ್ಲ, ನೀನು ಬರ್ತೀಯ ಅಂತ ಬಾಗಿಲು ತೆರ್ಕೊಂಡೇ ಇರ್ತಿತ್ತು.
ಇವತ್ತು ಹಾ ಏನ್ ಮಾಡುದು ಒಳಗಿತ್ತು?
ಬಾಗಿಲು ಹಾಕೊಂಡುಂಟು. ಒಂದು ಒಂದು
ಓಯ್ ಓಯ್, ಯಾರು ಮಾತಾಡಬೇಡಿ, ಒಳಗಡೆ ಅಮ್ಮ ಮಲಗಿದ್ದಾರೆ.
ಕೃಷ್ಣಯ್ಯ ಮಾತಾಡಬಾರ್ದಂತೆ, ಒಳಗೆ ಎಮ್ಮೆ ಮಲಗಿದೆ ಅಂತ.
ಹ್ಮ್ ಹ್ಮ್
ಕೆಲವು ಎಮ್ಮೆಗಳ ನಿದ್ದೆ ಬರ್ದಿದ್ರೆ ಮತ್ತೆ ಹಾಲು ಕುಡುವುದಿಲ್ಲ.
ಹಾ ಹಾ,
ಅದಕ್ಕೆ ಉಪದ್ರ.
ಎಮ್ಮೆ ಅಲ್ವಾ? ಅಮ್ಮ ಮಲಗಿದ್ದಾಳೆ ಅಂತ ಹೇಳುವುದು.
ಹೌದಾ?
ಹೌದು. ಏ, ಒಳಗಿದ್ದ ಹೊರಗೆ ಬರ್ಬೇಕಲ್ಲ ಈಗ, ಎಂತ ಮಾಡುದ?
ಹಾ, ಒಂದ್ ಕೆಲಸ ಮಾಡುವ, ಮನೆಗೆ ಬೆಂಕಿ ಕೊಡುವ.
ಅದಕ್ಕೆ
ನಮ್ಮನೇಲೂ ಅದೇ ಸಮಸ್ಯೆ.
ಹಾ
ಒಮ್ಮೆ ಈ ಹೆಗ್ಗಣದ ಕಾಟ, ಎಷ್ಟು ಓಡಿಸಿದ್ರು ಸಿಗುವುದಿಲ್ಲ.
ಹಾ ಹ್ಮ್ ಹ್ಮ್
ಹೋಗಿ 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 ಈ ಹುಲ್ಲು ಗೋಣ ಹಾಕುದಿಲ್ವ ನಾವು?
ಹೌದೌದು, ಬಣವೆ ಬಣವೆ.
ನಮ್ಮಲ್ಲಿ ಹುಲ್ಲು ರಾಶಿ ಉಂಟು. ಹಾ, ಆ ರಾಶಿ ಒಳಗೆ ಹೋಗುದು.
ಹಾ, ಇಲಿ.
ಹಾ, ಇಲ್ಲಿ ಹೋಗುದು.
ಹ್ಮ್, ಸಾಕಾಯ್ತಾ?
ನೋಡಿ ನೋಡಿ ಸಾಕಾಯ್ತು. ಒಂದು ದಿವಸ ಹೋದಾಗ ತೆಗೆದದಕ್ಕೆ ಬೆಂಕಿ ಕೊಟ್ಟು ಬಿಟ್ಟೆ.
ಹಾ, ಆ ಬಣವೆಗೆ.
ಬೆಂಕಿ ಕೊಟ್ಟಿದೆ ತಡ, ಏನು ಪಿಟಿ ಪಿಟಿ ಕಾಲ್ ಮಾಡ್ಕೊಂಡು ಓಡ್ ಬರುದು ನೋಡ್ಬೇಕು ಕೃಷ್ಣಯ್ಯ.
ಹಾ, ಇಲ್ಲಿ ಇಲ್ಲಿ ಎಲ್ಲ ಹೊರಗೆ ಬಂತು.
ಮತ್ತೆ ಈ ಮನೆ ಬೆಂಕಿ ಕೊಟ್ರೆ ನಿನ್ನ ಹೆಂಡತಿ ಹೊರಬಾರ್ದೇ ಇರ್ತಾಳ?
ಹಾ, ಆಯ್ತು. ಹುಲ್ಲಿನ ಬಣವೆ ಅಂತ ಆಯ್ತಾ?
ಅದು ಸುಟ್ಟೋಯ್ತು.
ಈಗ ಒಳಗಿದ್ದರು ಹೊರಗೆ ಬರ್ಲಿಕ್ಕೆ ಮನೆ ಬೆಂಕಿ ಹಾಕುದಾ?
ಹಾ,
ಕರ್ಮ, ಒಂದು ಮನೆ ಕಟ್ಟಲಿಕ್ಕೆ ಎಷ್ಟು ಒದ್ದಾಡ್ಬೇಕಂತ ನಿಮಗೆ ಅಂತ ಗೊತ್ತಾಗ್ತದೆ.
ಮತ್ತೆ ನೀವು ಹೋದ ಹೋದ ಹೆಂಡತಿ ಮನೆಗೆಲ್ಲ ಬೆಂಕಿ ಕೊಡ್ತಿದ್ರಿ, ಎಷ್ಟು ಮನೆ ಕಟ್ಟುದು ನೀನು?
ಹಾ, ಅದೇ ಕಷ್ಟ ಆಗ್ತದೆ.
ಅದು ಸಮ.
ನಾವು ಬಂದಿದ್ದೇವೆ ಅನ್ನೋದು ಗೊತ್ತಾದ್ರೆ ಅವಳಾಗಿ ಬಾಗಿಲು ತೆಗಿದಾಗಿಲ್ವೇ ನಾವು?
ಹಾ, ಹೌದೌದು.
ನೋಡಿ ಹೇಳ್ತೇನೆ ಈಗ. ಗಂಧಿನಿ
ವಾರಿಗಂದಿನಿ ವಾರಿಗಂದಿನಿ.
ವಾರಿಜ ಗಂಧಿನಿ ಅಂದ್ರೆ ಕಮಲ ಹೂವಿನ ಪರಿಮಳ ಹೇಗೆ ಇರ್ತದೋ ಆ ರೀತಿಯ ಮೈಯ ಪರಿಮಳವನ್ನು ಹೊಂದಿದವಳು.
ಹಾ ಹಾ, ಅದು ಕೀರ್ವಾಸಿನಿ.
ಕೀರಭಾಷಿಣಿ, ಕೀರಭಾಷಿಣಿ, ಗಿಣಿಯ ಹಾಗೆ ಮಾತಾಡೋಳು.
ಹಾಗಾದ್ರೆ ಅದು
ಓ ನನ್ನ ಮುದ್ದು,
ಓ ಬಂಗಾರು, ಓ ಬೆಳ್ಳಿ, ಓ ಕಬ್ಬಣ.
ಓ ನನ್ನ ಚಿನ್ನ,
ನನ್ನ ಕಬ್ಬಣ ಅಲ್ಲೇ ಉಂಟಲ್ಲ, ಇದು ನಾನು ಹೇಳ್ತೀನಿ.
ನೀ ಗುಜರಿಯ
ನನ್ನ ಹೆಂಡತಿನೊಂದು ಹೋಗ್ಲಿ ಬಿಡುವಂತ.
ಇದು ನಾನು ಬಂದಿದ್ದೇನೆ ಮುದ್ದು ಬಾಗಿಲ ತೆರೆ.
ಅಮ್ಮ, ನಾನು ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಸಖಿ, ಯಾರಂತೆ ಗಲಾಟೆ ಮಾಡುವುದು? ಈ ಬೇಡುವವರಿಗೆ ಸೋಮವಾರ ಅಂತಿರುವುದಿಲ್ಲ, ಶನಿವಾರ ಅಂತಿರುವುದಿಲ್ಲ, ಕಾಡು ಅಂತಿರುವುದಿಲ್ಲ, ನಾಡು ಅಂತಿರುವುದಿಲ್ಲ. ತಟ್ಟೆ ಇಟ್ಕೊಂಡು ಬಂದೇ ಬಿಟ್ರಲ್ವಾ?
ಹೌದು
ನಾನು ನಾನು ಅಂತ ಹೇಳಿದ್ರೆ ವಿಳಾಸ ಇಲ್ದಿರೋ ಯಾರಂತೆ?
ಏ ದೇವ್ರೆ, ನಮಗಿದೆಲ್ಲ ಬೇಕಿದಿತ್ತ? ನಾವು ಏನಾದ್ರೂ ನೀನು ನಾನಾದ್ರೂ ಕೆಲವು ಬಾರಿ ನಿನ್ನಲ್ಲಿ ಬೇಡುವುದುಂಟು.
ಹಾ,
ಹಾಗೆ ನೀನು ಹಾಗಲ್ಲ, ಕುಡುಗೈ ದಾನಿ ನೀನು.
ಹೌದೌದು ಹೌದೌದು.
ಹಾಗೆ ನಿನಗೂ ಹಾಗೆ ಹೇಳ್ಬೇಕಾ?
ಹೇಳುವವರು ಬಾಯಿ ನಿಲ್ಸ್ಲಿಕ್ಕಾಗ್ತದೇನಾ?
ಹೇಮ ಆಗುದಿಲ್ಲ.
ಅವ್ರು ಗೊತ್ತಾಗ್ಲಿಲ್ಲ, ಆದ್ದರಿಂದ ಹಾಗೆ ಹೇಳ್ತಾ ಇದ್ದಾಳೆ.
ಹಾ, ಓ, ಬಂದವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಬಂದಿದ್ದೇನೆ ಅಂತ ಹೇಳಿದೆ
ನಾನು ಅಂತ ಯಾರು ಹೇಳ್ಬಹುದು.
ಅಲ್ವಾ?
ಹೌದು.
ಹಾಗಾಗಿ ಹಾಗೆ ಹೇಳ್ತಾ ಇದ್ದಾಳೆ.
ಹಾ
ನನಗೂ ಅವಳಿಗಿರುವಂತ ಸಂಬಂಧವನ್ನು ಹೇಳಿದ್ರೆ, ಓ ಪ್ರಾಣನಾಯಕಿ,
ಹಾ, ಅದು ಓ ಪ್ರಾಣನಾಯಕಿ, ಪ್ರಾಣನಾಯಕಿ.
ಇದಲ್ಲ ಪ್ರಾಣನಾಯಕಿ ಅಂದ್ರೆ ನನ್ನ ಹೃದಯವೇ ಸತ್ಯಭಾಮೆ.
ಹಾ, ಪ್ರಾಣನಾಯಕಿ. ಹಾ, ಹೌದೌದು.
ಸತ್ಯಭಾಮೆ ಇಲ್ಲದೇ ಇದ್ರೆ ನಾನು ಉಸಿರಾಡುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ, ಸಾಧ್ಯವೇ ಇಲ್ಲ. ಅದು.
ನನ್ನ ಮೂಗಿನ ಉಸಿರು, ನನ್ನ ಕಣ್ಣಿನ ಬೆಳಕು ಯಾರು ಅಂತ ಕೇಳಿದ್ರೆ ಅದು ಸತ್ಯಭಾಮೆ ಹೌದು.
ಹಾ ಹಾ ಹಾ, ಹೌದು.
ಅದರಲ್ಲೂ ನಾಗವೇಣಿ.
ಹಾ, ನಾಗವೇಣಿ.
ಹಾ, ಹಾಗಂತ ನಾಗವೇಣಿ ಅಂತ ಹೆಸರಿರಿಸಿಕೊಂಡವರ ಎಲ್ಲರ ಜಡೆಯೂ
ಹಾ ಹಾ ಹಾ, ಹೇ, ಕೆಲವರೆಲ್ಲ ಅಲಸಂಡೆ ಪೋಡ್ಕೊಂಡು ಆಗಿರ್ತದೆ, ಹೆಸರು ಮಾತ್ರ ನಾಗವೇಣಿ.
ಹಾಗಿರುವುದಿಲ್ಲ. ಹೌದು, ನಾಗರ ಹೆಡೆಯ ಆಕೃತಿ ಹೊಂದಂತಹ ನನ್ನ ಮಡದಿಯ ಜಡೆ, ನಡೆದರೆ ನಡು ಸಣ್ಣ ಪದ್ಮ ಜಾತಿಯ ಹೆಣ್ಣು ಅಲ್ವೇನ?
ಹೌದು. ಹಾ, ಹೌದು ಹೌದು. ಹಾ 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 ಹಾ
ಮಾತ್ರ ಅಲ್ಲ, ನಿಜವಾಗಿಯೂ ಅವಳ ಕುರಿತಾಗಿ ಹೇಳುವುದಕ್ಕೆ ಸಂತೋಷ ಅನ್ನಿಸ್ತದೆ. ನನ್ನ ಪ್ರಾಣನಾಯಕಿಯಾದಂತಹ ನೀನು ಯಾಕೆ ಹೀಗಿದ್ದಿ, ಹೀಗೆ ಬಾಗಿಲು ಹಾಕೊಂಡು ಮಲಗಿದ್ದಿದ್ದ ನನಗೆ ಅರ್ಥ ಆಗುವುದಿಲ್ಲ.
ಹಾ
ನೋಡು, ಬಂದವ ಯಾರ್ಯಾರೋ ಅಂತ ಯೋಚನೆ ಮಾಡಬೇಡ.
ಹಾ ಹಾ, ಹೌದು.
ನಾನು ವೇಣುಗೋಪಾಲ, ವೇಣುಗೋಪಾಲಕ್ಕೆ ನಾನು ಬಂದಿದ್ದೇನೆ. ಮುದ್ದು ಬಾಗಿಲು ತೆರೆ.
ಅಮ್ಮ, ವೇಣುಗೋಪಾಲ ಬಂದಿದ್ದಾರಂತೆ, ಬಾಗಿಲು ತೆಗಿಬೇಕಂತೆ.
ಸಖಿ, ವೇಣುಗೋಪಾಲ ಯಾರ ಗೋಪಾಲ? ಆ ಗೊತ್ತಾಯ್ತು,
ಹಾ
ಯಾರಮ್ಮ?
ಇವರು ದನ ಕಾಯುವ ಮಕ್ಕಳಲ್ವಾ?
ಹಾ ಹಾ
ಪಾಪ, ಎಲ್ಲೂ ಕೆಲಸ ಇಲ್ಲ ಎನ್ನುವ ಕಾರಣಕ್ಕಾಗಿ ನಮ್ಮನೆ ಕೆಲಸ ಹುಡ್ಕೊಂಡು ಬಂದಿದ್ದಾರೆ.
ಹಾ, ಏನಮ್ಮ?
ಒಂದು ಕೆಲಸ ಮಾಡು, ಈಗ ಕೆಲಸ ಇಲ್ಲ ಅಂತ ಆದ್ರೆ ನಮ್ಮನೇಲಿ ದನ ಕಾಯ್ಲಿಕ್ಕೆ ಎಷ್ಟು ಮಂದಿ ಇಲ್ವೇ?
ಅಲ್ವಾ?
ತುಂಬಾ ಮಂದಿ ಇದ್ದಾರೆ.
ಹೌದು.
ಇದೇ ಮಾರ್ಗವಾಗಿ ಮುಂದೆ ಹೋದ್ರೆ ಬೇಕಾದಷ್ಟು ಮನೆ ಸಿಗ್ತದೆ, ಅಲ್ಲಿ ಕೆಲಸವೂ ಸಿಗ್ತದೆ.
ಹಾ ಹಾ ಹಾ,
ಹೋಗುವಾಗ ಹಾಗೆ ಹೋಗುದು ಬೇಡ. ನಿನ್ನೆ ಮಾಡಿ ಇಟ್ಟಂತ ತಂಗಳನ್ನ ಇಲ್ವೇನೆ, ಸರೀ ತಿನ್ಕೊಂಡು ಹೋಗ್ಲಿಕ್ಕಳು.
ಹೌದು ಹೌದು.
ಹಾ,
ದನ ಕಾಯ್ಲಿಕ್ಕೆ ನಮ್ಮಲ್ಲಿ ಬಹಳಷ್ಟು ಮಂದಿ ಇದ್ದಾರೆ. ರಾಮ, ಧೂಮ, ಸೋಮ, ಸತೀಶ ಇದ್ದಾರೆ. ನಿಮಗೆ ಇಲ್ಲೂ ಬೇಡ, ಮುಂದೋಗಿ.
ಯಾರು ಬೇಕಾದ್ರೆ ಯಾವ ಸತೀಶನ ಹೆಸರು ಯಾಕೆ ಸಾಯ್ಬೇಕು?
ನನಗೆ ಅನುಮಾನ ಉಂಟು, ಸತೀಶ ಮಾತ್ರ ಇದ್ದದ್ದಲ್ಲ, ದ್ವಿತೇಶನೂ ಇದ್ದಾನೆ ಅಂತ.
ಹಾ ಹಾ, ಅಂದ್ರೆ ಉಳಿದದ್ದೆಲ್ಲ ಅವರೇ ತಿನ್ಕೊಂಡು ಹೋಗ್ಲಿ ಅಂತ.
ಸತೀಶ ದನ ಕಾಯ್ಲಿಕ್ಕೆ, ದ್ವಿತೇಶ ಹಾವಿಡಿಲಿಕ್ಕೆ.
ಹಾ ಹಾ ಹಾ, ಅದು ವ್ಯವಸ್ಥೆ ಆದಿ
ಒಬ್ಬೊಬ್ಬರ ಬದುಕು ಅಂತ ಹೇಳಿದ್ರೆ ಹೇಗೆ ನೋಡು.
ಇಲ್ಲಿವರೆಗೆ. ಆದ್ರೆ ಹಾ ಹಾ,
ಹಾವು ಹಿಡಿದ್ರೆ ಬೇಸರ ಇಲ್ಲ, ಹಿಡಿದು ಪಕ್ಕದ ಮನೆಗೆ ಬಿಟ್ಟರೆ ಕಷ್ಟ. ನನಗೆ ಯಾಕೋ ಅನುಮಾನ ಉಂಟು, ಅದನ್ನು ಈ ಕಡೆಯಿಂದ ಹಿಡಿದು ಆ ಕಡೆಗೆ ಬಿಟ್ಟರೆ ಅದರಿಂದ ತಪ್ಪಾದ್ರೆ ಆಗುದಿಲ್ಲ.
ಕೆಲವು ಹಾವಿನಷ್ಟು ಉದ್ದ, ಇವನು ಉದ್ದ, ಇದಕ್ಕಿಂತ ಉದ್ದ ಹಾವಿರ್ತದೆ. ಆದ್ರೂ ಇವನಿನ್ ನೋಡು ಎಂಥ ವಿಪರ್ಯಾಸ.
ಹಾ,
ನಾವು ದನ ಕಾಯುವವರಂತೆ, ಅದೇನು ಹೊಸ್ತಲ್ಲ.
ಅದು ನಮ್ಗೆ ಹಸ್ತದು. ಹಾ,
ದನ ಕಾದ್ರಿಂದ ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಅಂತ ಇವ್ರಿಗೆ ಗೊತ್ತಿಲ್ಲ. ಹಾ
ದನ ಕಾಯುವ ಮಕ್ಕಳು ಯಾರಾದ್ರೂ ಆರೋಗ್ಯ ಕೆಟ್ಟು
ಹಾ, ಇದು ಇಲ್ವೇ ಇಲ್ಲ, ಸರಿಯಾಗಿರ್ತದೆ.
ವೈದ್ಯಾಲಯಕ್ಕೆ ಹೋಗ್ತದುಂಟಾ? ಆರೋಗ್ಯ ಸರಿಯಾಗಿರ್ತದೆ. ಹಾ,
ಹಾ, ಔಷಧ ಗುಣ ಉಳ್ಳಂಥದ್ದು.
ಹೌದು.
ಹಾಗಾಗಿ ನಾವು ಇಷ್ಟು ದಟ್ಟಪುಷ್ಟವಾಗಿದ್ದದ್ದು. ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ.
ಹೌದು, ಪಾಪ ಎಲ್ಲಿಯೋ ಬಿದ್ದಂಥ ಒಣ ಹುಲ್ಲನ್ನು ಹಸಿರು ಹುಲ್ಲನ್ನು ತಿನ್ನುತ್ತದೆ, ಕೆರೆ ಹಳ್ಳ ಕೊಳ್ಳಗಳ ನೀರನ್ನು ಕುಡಿಯುತ್ತದೆ, ಆ ಲೋಕಕ್ಕೆ ಕ್ಷೇಮಕರವಾದಂತಹ ಅಮೃತ ಸಮಾನವಾದಂತಹ ಹಾಲನ್ನು ಕೊಡುತ್ತದೆ.
ಹೌದು. ಹಾ, ನಿಜ.
ಆದ್ದರಿಂದಲೇ ಗಾವೋ ವಿಶ್ವಸ್ಯ ಮಾತರಃ.
ಹಾ, ಮತ್ತೆ
ಹಾ, ಲೋಕದ ತಾಯಿ ಅಂತ ಕರೆದ ಅವಳನ್ನು.
ಗೋವಿನ ಸೇವೆ ಮಾಡಬೇಕು ಅಂತ ಪುಣ್ಯ ಬೇಕು.
ಹೌದು,
ಅಂತ ಕಾರ್ಯವನ್ನು ಮಾಡಿದ್ರು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು.
ಬಿಡೋ, ಇವನಿಗೆ ಆ ಪುಣ್ಯ ಇಲ್ಲ ಅಂತ ಆಯ್ತು.
ಹೌದು.
ಹಾ, ಎಲ್ಲಿ ಬಿಡು, ಅದು ತಪ್ಪು ಅವಳದಲ್ಲ.
ಹಾ, ಎಂತದ್ದು?
ಪ್ರಾಣನಾಯಕ ಅಂತ ಹೇಳಿದ್ದು ಹೌದು.
ಹಾ
ಗೋಪಾಲಕರು ಹೇಳಿದಾಗ ಎಷ್ಟು ಮಂದಿ ಇಲ್ಲ.
ಹಾ, ದನ ಮೇಯಿಸುವ ಕೆಲವರು ಇದ್ದಾರೆ.
ಹಾಗಾಗಿ ಬಹುಶಃ ಗೊತ್ತಾಗ್ಲಿಲ್ಲ ಅಂತ ಕಾಣ್ತದೆ.
ಹಾ ಹಾ, ಏನು ಏನು ಮಾಡುವ?
ಏ ಮಕರಂದ, ಎಂತ ಮಾಡೋದು ಈಗ? ಅವರಿಗೆ ನಾನೇ ಬಂದದ್ದು ಗೊತ್ತಾಗ್ಬೇಕಲ್ಲ.
ಓ, ನೀನು ಹಾ, ನೀನು ಮಾಡೋ ಸಾಧನೆ ಇದ್ರೆ ಹೇಳು.
ಹಾ ಹಾ, ಚಾಲೆಂಜ್ ನೋಡು, ನಾನು ಮಾಡಿದಂತ ಮಹತ್ ಸಾಧನೆ.
ಸಾಧನೆ ಹೇಳಿದ್ರೆ ಗೊತ್ತಾಗ್ತದೆ. ಅಂತ ಸಾಧನೆ ನಿನ್ನಷ್ಟು ಸಾಧನೆ ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಂಗೇನು ಮಾತಾಡ್ಬೇಡ ನೀನು.
ಯಪ್ಪ.
ಹಾ, ನಾನು ಈಗ ಮಾಡಿದ ಸಾಧನೆ ಬೇಡ ಬೇಡ, ಬಾಲ್ಯದಲ್ಲಿ ಮಾಡಿದಂತ ಸಾಧನೆ ಹೇಳೋಣ.
ಹಾ ಹಾ, ಅದ್ ಹೇಳ್ಬೇಕು.
ಹಾ, ಏನು ಗೊತ್ತಾ?
ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ.
ಒಳ್ಳೇದಾಗಿದೆ, ಒಳ್ಳೇದ.
ಇಲ್ಲ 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 ಇಲ್ಲ, ಇದು ಒಳ್ಳೇದಾಗಲಿ ಅಂತ ಅನ್ನಿಸಿರ್ಬೋದು, ಆದ್ರೆ ನನಗೆ ಅಷ್ಟು ಚಂದ ಬರಲಿಲ್ಲ, ಒಳ್ಳೇದಾಗಲಿಲ್ಲ.
ಹಾ, ಹೌದಾ? ಹಾ ಹಾ,
ಯಾಕೆಂದ್ರೆ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೌದಾ?
ಎಡೆಯ ತುಳಿದು. ಹೌದು ಹೌದು.
ಆ ಹೆಡೆಯ ತುಳಿದು ಬಂದ ಎನ್ನುವಂಥ ಸನ್ನಿವೇಶ ಅದ್ಭುತವಾಗಬೇಕಂತ
ಹಾ ಹಾ ಹಾ, ಬಾರಿ ಒಳ್ಳೆ ಆಗ್ಬೇಕು.
ಹಾವು ಬೇಕು, ಹೆಡೆ ಎತ್ತಿದಂತಹ ಕಾಳಿಂಗ ಬೇಕಾ ಬೇಡವೋ?
ಹೌದು. ಆವಾಗ್ಲಾದ್ರೂ ಕೆಲವು ಹಾವು ಇದ್ದಿತ್ತು ಮರೆ, ಈಗ ಕೆಲವೆಲ್ಲ ಮಳೆ ಬಂದಿಗೆ ತಲೆ ಎತ್ತುದ ಕಾಣ.
ಇದ್ದದ್ದೇ ಸಾಕು. ಈಗ ಕಾಳಿಂಗ ಯಾರು ಅಂತ ಕೇಳಿದ್ರೆ ಇದು ನೀನೇ, ನೀನೇ,
ಆಯ್ತು. ನಾನು ಬೇಡ.
ನೀನು ಅದ್ಭುತ ಅಂತ.
ಹ?
ಇತ್ತೀಚೆಗೆ ಈ ಹಾವೆಲ್ಲ ಮಾಡ್ಲಿಕ್ಕೆ ದೊಡ್ಡ ಹೆಸರು ಯಾರು ಅಂತ ಕೇಳಿದ್ರೆ ಇದು
ಹ. ನಾನಾಗುದಿದೆ ಹೆಬ್ಬಾವೆ ಬಿಟ್ರೆ ಕಾಳಿಂಗ ಆಗ್ಲಿಕ್ಕೆ.
ಹೆಬ್ಬಾವೆ ಮಾಡಿದವನಿಗೆ ಇದು ದೊಡ್ಡ.
ಹಾ,
ಆರಂಭ ಆರಂಭ ಆರಂಭ. ಇದು ನಂದು ಪುಂಗಿ ಪುಂಗಿ.
ನೀನು
ಹಾ,
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ತುಳಿದು ಪೆಡೆಯ ತುಳಿದು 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 ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು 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 ಮೆಟ್ಟಿ ತುಳಿದು ಮೆಟ್ಟಿ ತುಳಿದು ತುಳಿದು ಬಂದ, ತುಳಿದು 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 ಮೆಟ್ಟಿ ಮೆಟ್ಟಿ ತುಳಿದು.
ಅದು ಬೆಟ್ಟಕ್ಕೆ ಎಷ್ಟು ಉಂಟು?
ಏ, ನೀ ಸಂಬಳ ತಗೊಳ್ಳೋದಿಲ್ಲ.
ಮತ್ತೆ ಬರೀ. ಹಾ.
ತಲೆಗೆ ಏರದ ನೀರು.
ಕಾಲಿಗೆ ಬರಲೇಬೇಕು.
ಬೇಕು ಬೇಕು.
ಅಪೇಕ್ಷೆ
ಕ್ರೂರ ಕಾಳಿಂಗನ
ಪೆಡೆಯ ತುಳಿದು ಬಂದ ಕಾಳಿಂಗ, ಕಾಳಿಂಗ, ಕ್ರೂರ ಕಾಳಿಂಗನ, ಕಾಳಿಂಗ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ತುಳಿದು ಪೆಡೆಯ ತುಳಿದು ತುಳಿದು ಪೆಡೆಯ ತುಳಿದು ಬಂದ ಕಾಳಿಂಗ,
ಎಡೆ ತುಳಿಲಿಲ್ಲ.
ಪಾರಯ್ಯ, ಕಾಳಿಂಗ,
ನಾವು ಸತ್ತೋಕೆ ಸತ್ತೋಕೆ.
ಏ, ನಾನು ಹಾಗೆ ಮುರಿದು ಬಾಲ ಬಾಲ ಬಾಲ
ಕಾಳಿಂಗ,
ಇಲ್ಲ,
ಅಲ್ವಾ?
ಕಾಳಿಂಗ,
ತಲೆ ತುಳಿಬೇಕು.
ಬೇಡ ಬೇಡ.
ಮತ್ತೊಮ್ಮೆ ಮತ್ತೊಮ್ಮೆ
ಕ್ರೂರ ಕಾಳಿಂಗನ,
ಪೂಜೆಗೆ ಅಪೇಕ್ಷೆ
ಹಾ, ನನ್ಗೆ ಹಾ ದೇವ್ರೆ.
ಏನು ನೀನು ಕಾಳಿಂಗ ಹೇಳಿಯೋ?
ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ
ಮತ್ತೊಮ್ಮೆ ಮತ್ತೊಮ್ಮೆ.
ಕಾಳಿಂಗ,
ಕಾಳಿಂಗ ಇನ್ನು ಸಾಯ್ಲೇ ಇಲ್ಲ.
ಕಾಳಿಂಗ,
ಎಂತ ಸಾಯ್ಲಿಲ್ಲ? ಕಾಲಿಗೆ ಸೊಂಟ ಮುರಿದೈತೆ, ಸಾಯ್ಲಿಲ್ವಾ?
ಕಾಳಿಂಗ, ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ ಧೀರ ಕಾಣೆಲೆ ಚಾರುಗಾತ್ರೆ, ಧೀರ ಕಾಣೆಲೆ ಚಾರುಗಾತ್ರೆ.
ಯಾಕೆ ಇದನ್ನು ಭತ್ತ ವಿರೋಧಿಗಳೇ
ಕ್ರೂರ ಕಾಳಿಂಗನ ಪಡೆಯ ತುಳಿದು ಬಂದ ಧೀರ ಕಾಣಿಲೆ ಚಾರುಗಾತ್ರೆ. ಕ್ರೂರ ಕಾಳಿಂಗನ ಪಡೆಯ ತುಳಿದು ಬಂದ ಪಡೆಯ ತುಳಿದು ತುಳಿದು
ಹಾವು ಸತ್ತೋಗಿದೆ, ಹಾವು ಬೇಡ. ಈ ಪ್ರಸಂಗದಲ್ಲಿ ಹಾವು ಬೇಡ ಬೇಡ.
ಧೀರ ಕಾಣೆಲೆ ಚಾರುಗಾತ್ರೆ. ಅಂಬಾ ಧೀರ ನಿನಾದ ಪಾವನಾಗಿಸಿಕೊಂಡು ಕಾರುಣಿಕರ ಹೋಗಯ್ಯ ಹೋಗಯ್ಯ ಹೋಗಯ್ಯ.
ಇದು ಬೇಡ ಇದ್ದಿತ್ತು ನಮಗೆ.
ಕಾಳಿಂಗ ಮತ್ತೊಮ್ಮೆ.
ಇದು ಯಾರು ಹಾವು ಇಡುವವರು ಹೇಳ್ಬೇಕು, ಸಾಮಾನ್ಯದಲ್ಲಿ ಹೇಳಲಿಕ್ಕಿಲ್ಲ.
ಅಲ್ಲ,
ಹಾ,
ಕಾಳಿಂಗ.
ಕಾಳಿಂಗ ಮತ್ತೆ ಒಂದು ಯಾವುದು ನೆನಪಾಗುದು ಕಾಳಿಂಗ, ಅದು ತಲೆ ಎತ್ತಲಿಕ್ಕೆ ಆಗುದಿಲ್ಲ. ಕಾಳಿಂಗ ಎಂತದ್ದು?
ಇಷ್ಟೊತ್ತಿಗೂ
ಕಾಳಿಂಗ. ಎಲ್ಲರಿಗೂ ನಿದ್ದೆ ಬರ್ಲಿಕ್ಕೆ ಶುರುವಾಯ್ತು. ಕಾಳಿಂಗ.
ನಿದ್ದೆಯ ಮಂಪರಿನಲ್ಲಿದ್ದರೂ ಸಹ ಎಬ್ಬಿಸುವವರು ಯಾರು ಯಾರು ಅಂತ ಕೇಳಿದ್ರೆ ಅವ ನಿಜವಾದ ಕಾಳಿಂಗನೇ ಹೌದು.
ಹಾ ಹಾ ಹೌದು, ಇವತ್ತು ಕಾಳಿಂಗನೇ ಅಲ್ವಾ? ಹೌದು.
ಹಾ, ಯಾರು ಚಪ್ಪಾಳೆ ತಟ್ಟದಾಗ ಉಂಟಲ್ಲ?
ಅಂದ್ರೆ ಮತ್ತೆ ಬೇಡ, ಚಪ್ಪಲಿ ತರ್ತಾರೆ ಮತ್ತೆ ಬೇಡ.
ಓ ಸತ್ಯಭಾಮೆ, ಸಾಮಾನ್ಯದವನಲ್ಲ ನಾನು.
ಹ್ಮ್
ಅದೊಂದು ಕಾಲದಲ್ಲಿ ಅಂದರೆ ಎಳೆಯವನಾಗಿರುವಂತಹ ಹೊತ್ತಿಗೆ ಎಲ್ಲ ಗೋವುಗಳನ್ನು ಅಟ್ಟಿಸಿಕೊಂಡು ಯಮುನೆ ತಟಾಕಕ್ಕೆ ಹೋದಂತಹ ಹೊತ್ತಿಗೆ ಅಲ್ಲಿ ನೀರು ಕುಡಿಯುವ ಕಾಲಕ್ಕೆ ಅನೇಕ ಗೋಪಾಲಕರು, ಅನೇಕ ಗೋವುಗಳೆಲ್ಲ ಸತ್ತು ಹೋಗ್ತಾ ಇದ್ದವು. ಅದನ್ನು ತಿಳಿದಂತಹ ನಾನು ಒಮ್ಮೆಲೆ ಕಾಳಿಂಗ ತೀರಕ್ಕೆ ಹಾರಿದೆ. ಆ ಗೊತ್ತಾಯ್ತು ಅಲ್ಲಿ ಕಾಳಿಂಗ
ನಿಮಗೂ ಅದೇ ಛಾಯೆ ಬರ್ಲಿಕ್ಕೆ ಪ್ರಾರಂಭ ಆಯ್ತು. ಕಾಳಿಂಗ ಕಾಳಿಂಗ
ಆ ಹೆಡ ಎತ್ತಿ
ಹೌದು.
ಆ ಹೊತ್ತಿಗೆ ತಡೆ ಮಾಡಲಿಲ್ಲ.
ಹಾ ಹಾ
ಅದರ ಬಾಲವನ್ನು ಹೀಗೆ ಹಿಡಿದು ಆ ಕಾಳಿಂಗ ಮರ್ದನ ಮಾಡಿದಂತಹ ಧೀಮಂತ ಸಾಹಸಿ ನಾನು ಬಂದಿದ್ದೇನೆ. ಬಾಗಿಲು ತೆರೆಯೆ, ನಾನು ನಿನ್ನ ರಮಣ ಬಂದಿದ್ದೇನೆ.
ಮತ್ತೆ ರಾಮಣ್ಣ ಬಂದಿದ್ದಾರೆ ಭಾರತ ಇವಾಗ.
ರಮಣ ಅಲ್ಲ, ರಮಣ.
ಹಾ, ರಾಮ ರಾಮಣ್ಣ.
ಅಮ್ಮ, ಕಾಳಿಂಗ ಮರ್ದನ ಬಂದಿದ್ದಾರಂತೆ.
ಹಾ, ಅಂದ್ರೆ ಯಾರೇ ಅವರು? ಹಾ, ಗೊತ್ತಾಯ್ತು, ಇವರು ಹಾವಾಡಿಸುವವರು.
ಹಾ ಅಮ್ಮ.
ಸಖಿ, ಇಲ್ಲಿ ಹೆಣ್ಮಕ್ಳೆಲ್ಲ ಇರುವುದು, ಹೆಣ್ಮಕ್ಳೆಲ್ಲ ಹೆದರ್ಕೊಳ್ತಾರೆ.
ಹಾ ಹಾ ಹಾ
ಅವ್ರು ಹಾವಾಡಿಸುವುದಾದ್ರೆ ಎಲ್ಲಿಯಾದ್ರೂ ಮೂರು ಮಾರ್ಗ ಇದ್ರೆ ಅಲ್ಲಿ ಹೋಗಿ ಕೂತ್ಕೊಂಡು ಹಾವಾಡಿಸಿದ್ರೆ ಒಳ್ಳೆ ಸಂಪಾದನೆ ಆಗ್ತದೆ.
ಹಾ.
ಇಲ್ಲಿ ಹಾವು ಬಿಡಬಾರ್ದು ಅಂತ ಹೇಳು.
ಕೇಳಿದ್ದ, ಇಲ್ಲೆಲ್ಲ ಇರುವುದು ಹೆಣ್ಮಕ್ಳು, ನಿಮ್ಮ ಹಾವು ಇಲ್ಲಿ ಬಿಡಬೇಡಿ, ತಕೊಂಡು ಮುಂದೆ ಹೋಗಿ.
ಇವ್ರಿಗೆ ಹೇಳಿದ್ದಾದ್ರೂ ತೊಂದರೆ ಇಲ್ಲ, ನನ್ನ ಹೆಂಡತಿ ಮಾತಂತೂ ಕೇಳುವುದೇ ಅಲ್ಲ.
ಅಲ್ವಾ?
ಹಾ, ಇಲ್ಲೆಲ್ಲ ಹೆಂಗಸರಿದ್ದಾರೆ, ನಿಮ್ಮನ್ನು ಹಾವು ಬಿಡಬೇಡಿ.
ಹಾ ಹಾ, ಅಂದ್ರೆ ಬೇರೆ ಕಡೆ ಬಿಡಿ ಅಂತ ಹೇಳುದು ಅಲ್ಲ?
ಹಾ, ಅವ್ರು ಮಾಡದ್ದೇ ಹಾಗೆ.
ಯಾಕೋ ನೋಡು.
ಇಲ್ಲಿ ಹಿಡ್ಕೊಂಡೋಗಿ ಬೇರೆ ಮನೆ ಅಂಗಳದಲ್ಲಿ ಬಿಡುವುದು.
ಹಾ, ಹೌದೌದು, ಅಷ್ಟಕ್ಕೆ ಸೀಮಿತ ಅಲ್ಲ.
ಅವ್ರು ಮಾರನೇ ದಿವಸ ಮತ್ತೆ ಕರೆ ಮಾಡಿದ್ರ ಒಳ್ಳೆ ಸಂಪಾದನೆ ಮಾಡಿದ್ರು.
7 ಗೂಳಿಗಳನ್ನು ಒಂದೇ ಹಗ್ಗದಲ್ಲಿ ಬಂಧಿಸಿ ಮದುವೆಯಾದಂತಹ ಧೀಮಂತ ಸಾಹಸಿ ನಾನು. ಹೆಚ್ಚೇನು, ಕರಡಿಯೊಡನೆ ಹೋರಾಟ ಮಾಡಿ, ಕಾಳಿಂಗದ ಜೊತೆಯಲ್ಲಿ ಹೋರಾಟ ಮಾಡಿದ ಮಾತ್ರ ಅಲ್ಲ, ಜಾಂಬವನೊಡನೆ ಹೋರಾಟ ಮಾಡಿ ಜಾಂಬವತಿಯನ್ನು ಮದುವೆ ಆದವ ನಾನು.
ಹಾ ಹಾ ಹಾ, ಮತ್ತೆ
ನಿನ್ನ ರಮಣ, ನಿನ್ನ ಕಾಣುವುದಕ್ಕಾಗಿ ಬಂದಿದ್ದೇನೆ. ಬಾಗಿಲು ತೆರೆ, ಬಾಗಿಲು ತೆರೆ.
ಅವರೊಟ್ಟಿಗೆ ಹೋರಾಟ ಮಾಡಿದವರು ಅಲ್ಲಿಗೆ ಹೋಗ್ಲಿಕ್ಕೆ ಹೇಳು, ಗೂಳಿ ಕಾಳಗಕ್ಕೆ, ಇಲ್ಲಿಗೆ ಬರುದು ಬೇಡ ಅಂತ ಹೇಳು.
ನೀವೆಲ್ಲ ಇಲ್ಲಿರುವುದು ಬೇಡ, ಗುಳಿ ಕಾಳಗಕ್ಕೆ ಹೋಗಿ ನೀವು.
ಹಾ, ಇನ್ನು ತೊಂದರೆ ಇಲ್ಲ. ಇನ್ನು ಕೊನೆಗೆ ಒಂದೊಂದೊಂದು ಮಾಡಿಬಿಡುವ ನಾವು. ಹೌದು, ಗೂಳಿ ಕಾಳಗ ನಮ್ಗೆ ಅಂದ್ರೆ ಇವರಿಗೆ ಬಂದದ್ದು ಯಾರಂತ ಗೊತ್ತುಂಟು.
ಹೌದು, ಬೇಕು ಅಂತಲೇ. ಹಾ,
ಹೌದು, ಅಲ್ಲ ಅಲ್ಲಿಗೆ ಹೋಗಿ ಅಂತ ಹೇಳ್ತಾರಂತಾದ್ರೆ.
ನಮ್ಮನ್ನು ಆಟ ಆಡ್ತಾ ಇದ್ದಾರೆ.
ಹೌದು, ಏನ್ ಮಾಡು ಕೃಷ್ಣಯ್ಯ?
ಹಾ, ಎಂತ ಮಾಡೋದ ನೋಡು ಬಾಮ, ಈ ರೀತಿಯಾಗಿ ನೀನು ಮಲಗಿಕೊಂಡ್ರೆ ಗಂಡನಾದಂತಹ ನನಗೆ ತುಂಬಾ ತೊಂದರೆ ಆಗುತ್ತದೆ.
ಹಾ ಹಾ
ಬಳಲಿ ಬಂದಿದ್ದೇನೆ, ಬಾಗಿಲು ತೆರೆ. ನಿನ್ನ ರಮಣನಾದಂತಹ ನಾನು ಬಂದಿರುವಾಗ ಯಾಕೆ ಹೀಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಅಮ್ಮ.
ಸಖಿ, ಈ ಮಾತು ಬರ್ಬೇಕಂತ ಆವಾಗಿಂದ ಕಾಯ್ತಾ ಇದ್ದೇನೆ, ಈಗ ತೆಗಿ ಬಾಗಿಲು.
ಹಾ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಏ ಮಕರಂದ, ಅದ್ಭುತ ಅದ್ಭುತ.
ಯಾವುದು?
ನಿನ್ನ ಹಾಗೆ ಗೋವಿಂದ ಹಾಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ವೇ ಇಲ್ಲ.
ಅಂದ್ರೆ
ಅವರ ಎದುರುಗಡೆಯಲ್ಲಿ ಮತ್ತೊಮ್ಮೆ ಗೋವಿಂದ.
ಶ್ರೀಮದ್ ರಮಾರಮಣ ಗೋವಿಂದಲ್ಲಿ ಗೋವಿಂದ ಗೋವಿಂದ.
ಅಪ್ಪ ಅದ್ಭುತ. ಎರಡು ಸಾಕಾಗ್ಲಿಕ್ಕಿಲ್ಲ, ಮತ್ತೊಂದು ಬೇಕಾಗ್ತದೆ. ಇನ್ನೊಮ್ಮೆ ಗೋವಿಂದ.
ನಿನಗಾಗಿ ಶ್ರೀಮದ್ ರಮಾರಮಣ ಗೋವಿಂದಲ್ಲಿ ಗೋವಿಂದ ಗೋವಿಂದ.
ಹಾ ನೋಡು, ಪಟ್ಟ ನಿನ್ನ ಅಭಿಮಾನಿಗಳಿಗೆ ಬೇಕಾಗಿ, ಅವರ ಮನಸ್ಸಿನ ಸಂತೋಷಕ್ಕಾಗಿ ಇನ್ನೊಮ್ಮೆ ಗೋವಿಂದ
ಇನ್ನೊಮ್ಮೆ ಮನೆ ಬೆಂಕಿ ಬೀಳಿ, ನನಗೆ ಸೊಂಟ ಮುರಿದು ಹೋಗ್ತಾ ಉಂಟು. ನಿನ್ನೆ ನೀನು ನನ್ನ ಮೇಲೆ ಹಟ್ಟು ತೀರ್ಸ್ಕೊಳ್ಬೇಕು, ಈ ರೀತಿಯಲ್ಲಿ ತೀರ್ಸ್ಕೊಳ್ಬಾರ್ದು ಕೃಷ್ಣಯ್ಯ. ಎಷ್ಟು ಬಾರಿ ಗೋವಿಂದ ಹಾಕುದು?
ಗೋವಿಂದ.
ಗೋವಿಂದ ಇಲ್ಲಲ್ಲ, ಅಲ್ಲಿ ನೋಡು.
ಮಗ ಗೋವಿಂದ ಹಾಕ್ತೀಯ ಈಗ?
ಇವಳ ಅಮ್ಮ ಸತ್ತೋದಾಗ ಹೀಗೆ ಮಾಡಿದ್ರು.
ಓ, ಹಾಗೆ ಕೂತ್ಕೊಂಡಿದ್ದು.
ಹಾ, ಕಾಲಲ್ಲಿ ಕೂತ್ಕೊಂಡು ಅಮ್ಮ ಹೋಗಿ.
ಆದ್ರಿಂದ ಇವಳು ಸತ್ತೋದ್ನ ತಿಳ್ಕೊಂಡದ್ದ. ಓದೋದಲ್ಲ ಪುಣ್ಯಾತ್ಮ, ಹೇಳಿಲ್ಲ ನಾನು.
ಹಾ ಹಾ, ಸಿಟ್ಟು ಸಿಟ್ಟು.
ನೋಡ್ತಾ ಇರು.
ಮಲಗಿರಲು ಕಾಣುತ್ತ ಕರುಣಾ ಜಲಧಿ ಕೃಷ್ಣನು ಕಮಲ ನೇತ್ರೆಯ ಬಳಿಗೆ ತಂದು ನುಡಿಸಿದನು ಮಧುರ ವಚನದಲ್ಲಿ ಮಧುರ.
ಎಂತ ದನ ಮೇಯಿಸ್ತಿದ್ಯಾ? ಗೋಬ ಗೋಬ.
ನಿಲ್ಲುವಂತೆ. ಓ ಭಾಮ, ಯಾಕೆ ಸಿಟ್ಟು ಮಾಡ್ಕೊಂಡಿದ್ದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗಿಯೂ ನಿನ್ನಷ್ಟು ಚಂದುಳ್ಳಿ ಚೆಲುವೆ ಈ ಪ್ರಪಂಚದಲ್ಲಿ ಬೇರೆ ಯಾರ್ಯಾರು ಇಲ್ಲ. ನಿಜವಾಗಿ
ಎದ್ದು ನಿಲ್ಸ, ನನ್ನ ಎದ್ದು ನಿಲ್ಸ್ಬೇಡ. ಅಲ್ಲಿ ಬಂದ ಒಪ್ಕೊಂಡ್ರು ಒಪ್ಕೊಂಡವ. ಎಷ್ಟೊತ್ತೊತ್ತೆ ಇದು ಎಲ್ಲಿ ಮುಗಿಲಿ ಹೋಗ್ತಂತ ಗೊತ್ತಾಗುದಿಲ್ಲ, ಯುದ್ಧದಲ್ಲೂ ಹಾಗೆ ಉಂಟು.
ಎಷ್ಟು ಹೊತ್ತಿಗೆ ನಿನ್ನನ್ನು ಕಂಡೇನು, ನಿನ್ನೊಡನೆ ನಲ್ಮಾತುಗಳಾಡೇನು ಎನ್ನುವಂತಹ ಕಾತರದಲ್ಲಿ ನಾನು
ಇದು ನನ್ನ
ಬಾರಿ ಸೊಂಟ ತಿರುಗಿಸುವುದಂದ್ರೆ
ಅದು ಒಂದ್ ದಿವಸ ಮನೆಗಾದ್ರೂ ಸಿಕ್ ತಿರ್ಸಿದ್ರು ಬಂದು ನಾನಾದ್ರೂ ಮರಳಾಗ್ತಿದ್ದೆ. ಇಲ್ಲಿ ಬಂದು ನೋಡಿ ತಿರ್ಸುವುದು.
ಹೆಣ್ಣು ಮಕ್ಕಳ ಸೊಂಟ ತಿರುಗಿಸದೆ ಮತ್ತೆ ಯಾರು ತಿರುಗಿಸ್ತಾರೆ?
ಹಾ ಹೌದು ಕೃಷ್ಣ, ನಿಂಗೆ ಬೇರೆ ಹೆಂಡತಿಯೆಲ್ಲ ತಿರ್ಸಿದ್ರೆ ಭಾರಿ ಖುಷಿ.
ಅಲ್ವಾ?
ಹಾ
ಅವಳಿಗೆ
ಹಾ
ಹೆಂಡತಿ ಮಾತಾಡದೆ ಇದ್ದಾಗ ಏನ್ ಮಾಡ್ಬೇಕು ಗೊತ್ತುಂಟಾ?
ಹಾ ಹಾ
ಪಕ್ಕದ ಮನೆಯಲ್ಲಿ ನೋಡ್ಲಿಕ್ಕೆ ಹೋಗ್ಬೇಕು.
ಹಾ ಆದಷ್ಟು ಬೇಗ ಮನೆಗೆ ಬರು. ಹೌದು, ಹಾ ಅದು ನಿನ್ನಷ್ಟು ಅನುಭವ ಇದೆ.
ಅದು ಗುಟ್ಟಿ ಗುಟ್ಟಿ ನಿನಗೆ ಗೊತ್ತಿಲ್ಲ, ನೀವು ಒಂದೇ ಮದುವೆ ಅಲ್ವಾ? ಓ ಸತ್ಯಭಾಮ, ಯಾಕೆ ನನ್ನನ್ನು ಮುನಿಸು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಪ್ರತಿನಿತ್ಯವೂ ನಾನು ಬಂದಾಗ ಬಾಗಿಲು ತೆರೆದು ಸ್ವಾಗತವನ್ನು ಕೋರುವವಳು ನೀನು. ಆದರೆ ಇವತ್ತು ಮೋರೆಗೆ ಮುಸುಕು ಹಾಕಿ ಮಲಗಿಕೊಂಡಿದ್ದಿ. ನಾನು ಬಂದಿದ್ದೇನೆ ಅಂತ ಹೇಳಿದಾಗಲೂ ಸಹ ನೀನು ಯಾವುದೇ ಪ್ರತಿಕ್ರಿಯೆ ತೋರದೆ ವಿರುದ್ಧವಾದಂತಹ ಮಾತನ್ನೇ ಆಡುವುದಕ್ಕೆ ಮುಂದಾಗ್ತಾ ಇದ್ದಿ. ಭಾಮ, ಯಾಕೆ ಭಾಮ, ಏನಾಯ್ತೆ? ಸತ್ಯಭಾಮ, ಸಂಪ್ರೀತಿಯಿಂದ ನನ್ನ ಜೊತೆ ಮಾತಾಡ್ಬೇಕಾ ಬೇಡವಾ ನೀನು?
ಯಾಕಿಲ್ಲಿ
ಯಾಕಿಲ್ಲಿಗ?
ಅಮ್ಮ
ನಾನು ಯಾರಲ್ಲಿಯೂ ಮಾತಾಡುವುದಿಲ್ಲ.
ಇಲ್ಲ.
ಯಾರೇ ಬಂದು ಮಾತಾಡಿಸಿದ್ರು ಮಾತಾಡುವ ಸ್ಥಿತಿಯಲ್ಲಿ ನಾನಿಲ್ಲ.
ಹ್ಮ್ ಹ
ನಾನು ಮಾತಾಡುವುದಿಲ್ಲ ಅಂತ ಆದ್ರೆ ಭಾಮಾದೇವಿ ಯಾಕೆ ಮಾತಾಡುವುದಿಲ್ಲ, ಸಿಟ್ಟು ಬಂದ ಉದ್ದೇಶ ಏನು ಅಂತ ಬಂದವರಿಗೆ ಗೊತ್ತಾಗ್ಬೇಕಾ ಬೇಡವಾ?
ಹ ಹ ಗೊತ್ತಾಗ್ಬೇಕಮ್ಮ.
ಗೊತ್ತಾಗಬೇಕು ಅಂತ ಆದ್ರೆ ನಾನು ಯಾರಲ್ಲಿಯೂ ಮಾತಾಡುವುದಿಲ್ಲ.
ಹ್ಮ್ ಹ
ಹಾಗಂತ ಗೊತ್ತಾಗುವುದು ಹೇಗೆ?
ಹೇಗಮ್ಮ?
ನನ್ನ ಪರವಾಗಿ ನೀನು ಮಾತಾಡಬೇಕು.
ಹ ನಿಮ್ಮ ಪರವಾಗಿ ಎಲ್ಲಿ?
ನನ್ನ ಪರವಾಗಿ ಎಲ್ಲಿಂದ ಕೊಳ್ಳುವುದು? ಇಲ್ಲಿಂದ.
ನೀವು ಸ್ವಲ್ಪ ಈಚೆ ಬೇಕು.
ಮಕರಂದ ನೋಡಿದೇನೋ, ಅವಳು ಮಾತಾಡೋದಿಲ್ಲಂತೆ, ಅವಳ ಪರವಾಗಿ ಇವಳು ಮಾತಾಡ್ತಾ ಇದ್ದಾಳೆ.
ಹೌದು, ಮಾತಾಡು. ಇವಳು ಮಾತಾಡಲಿ.
ಏ, ನಾವು ಕಡಿಮೆನಾ?
ಹಾ ಮತ್ತೆ ಹಾ ಹಾ ಹಂಗಾರೆ ಮುಗೀತಲ್ಲ, ಹೋಗುವ.
ನಾವು ಮಾತಾಡುದ? ಏ, ನಾ ಮಾತಾಡ್ಲಿಕ್ಕಿಲ್ಲ, ನಾ ಮಾತಾಡ್ಲಿಕ್ಕಿಲ್ಲ, ಏ ನಾ ಮಾತಾಡುವುದಿಲ್ಲ.
ನೀನು ಮಾತಾಡುದಿಲ್ಲ ಅಂದ್ರೆ?
ಹಾ, ಅವಳ ಪರವಾಗಿ ನಿನ್ನ ಹೆಂಡತಿ ಮಾತಾಡ್ತಾಳಂತ ಆದ್ರೆ ನನ್ನ ಬಗ್ಗೆ ನೀನು
ಹಾ ಹಾ
ಸರಿಯಾಗ್ಲಿಲ್ಲ, ಸರಿಯಾಗ್ಲಿಲ್ಲ. ಕೆಳಗಿಂದ ಮೇಲಲ್ಲ, ಮೇಲಿಂದ ಕೆಳಗೆ. ಈ ರೀತಿ ಮಾಡಿ.
ಎಂತದ ಆ ಬರ್ತಾ ಇಲ್ವಾ? ಮತ್ತೆಂತದು?
ಅದು ಆ ರಾಗದಲ್ಲಿ ಬರಬೇಕು. ಅಲ್ಲಿಗೆ.
ಅಲ್ಲಿಗೆ.
ಅದೇ ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಅಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಗೊತ್ತಾಗ್ಲಿಲ್ವಾ?
ಕಳಪಿನಿಂದೋಡಿ ಬಂದವಳ, ಕಳಪಿನಿಂದ
ಗೊತ್ತಾಗ್ಲಿಲ್ವಾ ಯಾರು ಅಂತ? ಕಳವಿನಿಂದ ಓಡಿ ಬಂದವಳು.
ಗೊತ್ತಾಗಲಿಲ್ಲ ಅಂತ ಕಳ್ತೂರಿಂದ ಓಡಿ ಬಂದವಳು.
ದೂರ ಉಳ್ಳೂರ ನನಗೆ ಗೊತ್ತಾಗ್ಬೇಕು ನಾನು.
ಇದು ಕಳವರಿಂದ ಓಡಿ ಬಂದವಳು.
ಯಾರವಳು? ಯಾರವಳು?
ಯಾರವಳು? ಯಾರವಳು?
ಯಾರವಳು? ಯಾರವಳು?
ಗೊತ್ತಾಗ್ಲಿಲ್ಲ ಇಷ್ಟ ಇದ್ರು ಹಿಂದೆ ಮಾಡಿದ ಕಥೆಯನ್ನು ಹೇಳ್ತೇನೆ. ಕುಂಡಿನಿಯ ನಗರವಂತೆ, ಭೀಷ್ಮಕರಾಯನ ಕೋರಿಯಂತೆ, ಎನಗೆ ಓಲೆ ಬರದನಂತೆ, ಜಾಣ ನೀನು ಬರಬೇಕಂತ ಹೇಳಾಚೆಗೆ.
ಗೊತ್ತಾಗ್ಲಿಲ್ವಾ? ಕುಂಡಿನಿಯ ನಗರವಂತೆ, ಜನಕರಾಯನ ಕುವರಿಯಂತೆ,
ಅದೇ
ಭೀಷ್ಮಕರಾಯನ ಕುವರಿಯಂತೆ.
ಅಲ್ಲ, ಇದು ಅಪ್ಪಲ್ಲೇ ಮತ್ತೆ ಮಾಡ್ಬಿಟ್ಟೆ.
ಅಲ್ಲ, ಯಾರಾದ್ರೂ ಏನು, ಅವರು ಅಪ್ಪ ಅಪ್ಪವೇನು
ಬರ್ಕೊಳ್ಳಿ.
ಅವ್ರು?
ಆಯ್ತು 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 ಆಯ್ತು.
ಆಯ್ತಾ, ಜಾಣ ನೀನು ಬರಬೇಕಂತೆ, ನಿನಗೆ ಓಲೆ ಬರ ಅಲ್ಲಿ ಹೇಳಿ.
ಎಲ್ಲ ಇವ್ರು ಹೇಳಿದ್ದಂತೆ.
ಓ, ರುಕ್ಮಿಣಿ ವಿಷಯವಾ?
ಹೂವಿನ ಪ್ರಕರಣ.
ಅಂತ ಹೇಳಿ. ಹೂ ಹೂ
ಹೂ.
ಹೂವ ಈಗ ಗೊತ್ತಾಯ್ತು.
ಸಿಟ್ಟು.